ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Madappa DS, HPS Borwell ಶಾಲೆಯಲ್ಲಿ ಸಮಾಜ ವಿಜ್ಞಾನ ಶಿಕ್ಷಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ವಿದ್ಯಾರ್ಥಿಗಳೇ, ಈ ತರಗತಿಯಲ್ಲಿ 7ನೇ ತರಗತಿಯ ಭಾಗ 2, ಅಧ್ಯಾಯ 20, ಕರ್ನಾಟಕ ಆರ್ಥಿಕ ಮತ್ತು ಸಾಮಾಜಿಕ ಪರಿವರ್ತನೆ ಪಾಠದ mind map ಅನ್ನು ನೋಡೋಣ. ಈ ಪಾಠದಲ್ಲಿ ಬರುವಂಥ ಪ್ರಮುಖ ವಿಷಯಗಳನ್ನು mind map ಅನ್ನು ಮಾಡಿದ್ದೇನೆ. ಪಾಠದ ಹೆಸರು ಅಧ್ಯಾಯ 20, ಕರ್ನಾಟಕ ಆರ್ಥಿಕ ಮತ್ತು ಸಾಮಾಜಿಕ ಪರಿವರ್ತನೆ. ಸೊ ಈ ಭಾಗದಲ್ಲಿ ಮುಖ್ಯವಾಗಿ ಭೂ ಸುಧಾರಣೆ ಬಗ್ಗೆ ನಾವು ಅಧ್ಯಯನ ಮಾಡ್ತೇವೆ. ಮನುಷ್ಯನಿಗೆ ಭೂಮಿ ಅವಶ್ಯಕ. ಭೂಮಿ ಇಲ್ಲ ಅಂತ ಹೇಳಿದ್ರೆ ಮನುಷ್ಯ ಜೀವಿಸಲು ಅಸಾಧ್ಯ. ಆದರೆ ಈ ಭೂ ಸುಧಾರಣೆಯಲ್ಲಿ ಮನುಷ್ಯನಿಗೆ ಸಮಾನವಾಗಿ ಭೂ ಹಂಚಿಕೆ ಆಗದಿರುವುದಕ್ಕೆ ಮುಖ್ಯ ಕಾರಣ ಭೂ ಸುಧಾರಣೆ ಅನ್ನುವ ಒಂದು ಕಾಯ್ದೆ ಆಚರಣೆಗೆ ಬರುತ್ತೆ ಸಮಾಜದಲ್ಲಿ. ಈ ಭೂ ಸುಧಾರಣೆಯನ್ನ ಮಾಡಬೇಕಾಗಿ ದಲಿತ ಚಳುವಳಿಗಳು, ಕೂಲಿ ರೈತರು ಪ್ರತಿಭಟನೆ ಮಾಡಿ ಸರ್ಕಾರ ಈ ಭೂ ಸುಧಾರಣೆಯನ್ನ ಕೈಗೊಳ್ಳುತ್ತೆ. ಆ ಭೂ ಸುಧಾರಣೆಯಲ್ಲಿ ಬಂದಂಥ ಪ್ರಮುಖ ಅಂಶಗಳೇನೆಂದರೆ ಈ ಜಮೀನ್ದಾರಿ ಪದ್ಧತಿಯ ನಿರ್ಮೂಲನೆ, ಗೇಣಿ ಪದ್ಧತಿಯಲ್ಲಿ ಸುಧಾರಣೆ, ಗರಿಷ್ಠ ಹಿಡುವಳಿ ಮಿತಿ, ಆರ್ಥಿಕ ಹಿಡುವಳಿಗಳ ರಚನೆ, ಸಹಕಾರಿ ಬೇಷ ಅಭಿವೃದ್ಧಿ. ಜಮೀನ್ದಾರಿ ಪದ್ಧತಿ ನಿರ್ಮೂಲನೆಯಲ್ಲಿ ಏನು ಜತ್ತಿ ಅವರು 1955ರಲ್ಲಿ ಒಂದು ಸಮಿತಿಯಲ್ಲಿ ಹೇಳ್ತಾರೆ, ಏನು ಮಳೆ ಆಶ್ರಿತ ಕೃಷಿ ಭೂಮಿಯನ್ನ ಒಂದು ಕುಟುಂಬ 116 ಎಕರೆಯನ್ನು ಹೊಂದಬಹುದು. ನೀರಾವರಿ ಪ್ರದೇಶ ಆಗಿದ್ರೆ 27 ಎಕರೆ ಒಂದು ಕುಟುಂಬ ಹೊಂದಬಹುದು ಅಂತ ಹೇಳ್ತಾರೆ. ಆದರೆ ಈ ಜಮೀನ್ದಾರಿ ಕಾಯ್ದೆಯನ್ನ ಒಪ್ಪಲ್ಲ, ಇದು ಉಳ್ಳವರ ಪರವಾಗಿರುತ್ತೆ. ಹಾಗಾಗಿ ಈ ಸಮಿತಿಯ ಶಿಫಾರಸುಗಳನ್ನ ಒಪ್ಪುವುದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಇದಕ್ಕೆ ತಿದ್ದುಪಡಿಯನ್ನ 1974ರಲ್ಲಿ ತಗೊಂಡು ಬರ್ತಾರೆ. ಈ ಜಮೀನ್ದಾರಿ ಪದ್ಧತಿ ನಿರ್ಮೂಲನಾ ಅಂದ್ರೆ ಇಲ್ಲಿ ಹಿಂದೆ ಬ್ರಿಟಿಷರ ಕಾಲದಲ್ಲಿ ಭಾರತದ ರೈತರಲ್ಲಿ ತೆರಿಗೆಯನ್ನ ವಸೂಲಿ ಮಾಡೋದಕ್ಕಾಗಿ ಅಲ್ಲಿ ಜಮೀನ್ದಾರಿಗಳನ್ನ ನೇಮಕ ಮಾಡ್ತಾ ಇದ್ರು. ಆ ಜಮೀನ್ದಾರಿಗಳು ರೈತರಿಗೆ ಮಳೆ ಇಲ್ಲದೆ ಬೆಳೆ ಇಲ್ಲದೆ ಹೋದ್ರು ಕೂಡ ಹಣವನ್ನ ಸಂಗ್ರಹಿಸ್ತಾ ಇದ್ರು. ಕೆಲವೊಮ್ಮೆ ರೈತರು ತಮ್ಮ ಹೊಲವನ್ನ ಅಥವಾ ಗದ್ದೆಯನ್ನ ಮಾರಿ ಹಣವನ್ನ ಕಟ್ಟಬೇಕಾಯ್ತು. ಆ ಸಂದರ್ಭದಲ್ಲಿ ತಮ್ಮ ಹೊಲವನ್ನೇ ಮಾರ್ಕೊಳ್ಳೋ ಸಂದರ್ಭಗಳು ಬರ್ತಾ ಇತ್ತು. ಗೇಣಿ ಪದ್ಧತಿಯಲ್ಲಿ ಸುಧಾರಣೆ.
ಭೂರಹಿತ ಇರುವ ರೈತ ಕಡಿಮೆ ಗೇಣಿಗೆ, ಅಂದರೆ ಭೂ ಮಾಲೀಕ ಬೇರೆಯವನಾಗಿರ್ತಾನೆ, ಅಲ್ಲಿ ಕೆಲಸ ಮಾಡುವ ಕೂಲಿ ರೈತನಾಗಿರ್ತಾನೆ, ಅವನಿಗೆ ಕಡಿಮೆ ಗೇಣಿ ಇರುತ್ತೆ, ಅಂದರೆ ಅವನಿಗೆ ಬರುವಂತಹ ಉತ್ಪನ್ನ ಕಡಿಮೆ ಇರುತ್ತೆ. ಡಿ ದೇವರಾಜ ಅರಸು ಅವರು ಮುಖ್ಯಮಂತ್ರಿಯಾದಾಗ ಯಾವ ಕೂಲಿ ರೈತ ಯಾರ ಗದ್ದೆಯನ್ನ ಉಳುಮೆ ಮಾಡ್ತಾನೋ ಅದು ಅವನಿಗೆ, ಉಳುವವನೇ ಭೂಮಿ ಒಡೆಯ ಅಂತ ಒಂದು ಕಾನೂನನ್ನು ತಗೊಂಡು ಬರ್ತಾರೆ. ಗರಿಷ್ಠ ಹಿಡುವಳಿ ಮಿತಿ. ಈ ಗರಿಷ್ಠ ಹಿಡುವಳಿ ಮಿತಿಯಲ್ಲಿ ಅಂದಿನ ರಾಜ್ಯ ಸರ್ಕಾರ ಕೆಲವು ಹಿಡುವಳಿ ಮಿತಿಯನ್ನ ಹೇಳುತ್ತೆ. ಏನಂತ ಹೇಳಿದ್ರೆ, ಖುಷ್ಕಿ ಭೂಮಿಯಾಗಿದ್ರೆ 54 ಎಕರೆ ಗದ್ದೆ, ನೀರಾವರಿ ಭೂಮಿಯಾಗಿದ್ರೆ 10ರಿಂದ 18 ಎಕರೆ, ಹಾಗೂ ಮಳೆ ಒಂದು ನೀರಾವರಿ ಬೆಳೆ ಆಗಿದ್ರೆ 27 ಎಕರೆಯನ್ನ ಭೂಮಿಯನ್ನು ಹೊಂದಬಹುದು ಅಂತ ಅಂದಿನ ಸರ್ಕಾರ ಶಿಫಾರಸು ಮಾಡುತ್ತೆ. ಇದನ್ನ ಗರಿಷ್ಠ ಹಿಡುವಳಿ ಮಿತಿ ಅಂತ ಕರಿತೀವಿ. ಆರ್ಥಿಕ ಹಿಡುವಳಿಗಳ ರಚನೆ ಅಂದ್ರೆ ಒಂದು ಕುಟುಂಬ ತಾನು ಬೇಸಾಯ ಮಾಡಿದ ವೆಚ್ಚವನ್ನ ಕಳೆದು ಅವನಿಗೂ ಅವನ ಕುಟುಂಬಕ್ಕೂ ನೆಮ್ಮದಿಯಾಗಿರಲು ಭರಿಸುವಂತ ವೆಚ್ಚವನ್ನ ನಾವು ಆರ್ಥಿಕ ಹಿಡುವಳಿಗಳ ರಚನೆ ಅಂತ ಕರಿತೀವಿ. ಕೆಲವು ಹಿಡುವಳಿಗಳು ಛಿದ್ರವಾಗಿರುತ್ತೆ, ಕ್ರೋಢೀಕರಣ ಮಾಡಿ ಬೇಸಾಯ ಮಾಡುವುದನ್ನು ಕೂಡ ಆರ್ಥಿಕ ಹಿಡುವಳಿಗಳ ರಚನೆ ಅಂತ ಕೂಡ ಕರಿತೀವಿ. ಸಹಕಾರಿ ಬೇಸಾಯ ಅಭಿವೃದ್ಧಿ ಅಂದ್ರೆ ಸಹಕಾರ ಸಂಘಗಳನ್ನು ಸ್ಥಾಪಿಸಿಕೊಂಡು ಬೇಸಾಯವನ್ನ ಮಾಡುವುದು. ಅಂದ್ರೆ ಇದರಲ್ಲಿ ಕೆಲವರು ಎಲ್ಲ ಹಿಡುವಳಿಗಳನ್ನ ಸಹ ರೈತರು ಉಸ್ತುವಾರಿಗೆ ಒಪ್ಪಿಸಿ ಒಟ್ಟಾಗಿ ಸೇರಿ ಸಾಗುವಳಿ ಮಾಡ್ತಾರೆ. ಇದರಲ್ಲಿ ಉತ್ಪಾದನೆ ಕೈಗೆ ಬಂದಾಗ ಜಮೀನಿನ ಶಾಶ್ವತ ಅಭಿವೃದ್ಧಿಗೆ ಅಗತ್ಯ ಬಂಡವಾಳವನ್ನು ತೆಗೆದಿಟ್ಟು ಉಳಿದ ಭಾಗವನ್ನು ಹಂಚಿಕೊಳ್ತಾರೆ. ಇದನ್ನ ಸಹಕಾರಿ ಬೇಸಾಯ ಅಭಿವೃದ್ಧಿ ಅಂತ ನಾವು ಕರಿತೀವಿ. ಪಂಚಾಯತ್ ರಾಜ್ ವ್ಯವಸ್ಥೆ ಹೇಗಪ್ಪ ಅಂತ ಹೇಳಿದ್ರೆ, ಆಡಳಿತವನ್ನ ಸ್ಥಳೀಯರಿಗೆ ಒಪ್ಪಿಸೋದು, ಅಂದ್ರೆ ಆಡಳಿತ ವಿಕೇಂದ್ರೀಕರಣಗೊಳ್ಳೋದು, ಕೇಂದ್ರೀಕರಣ ಆಗ್ಬಾರ್ದು, ವಿಕೇಂದ್ರೀಕರಣ ಆಗ್ಬೇಕು ಅಂತ. ಇದನ್ನ ಈ ಬಲವಂತರಾಯ್ ಮೆಹ್ತಾ ಅವರು 3 ಹಂತಗಳನ್ನ ಶಿಫಾರಸು ಮಾಡ್ತಾರೆ. ತಾಲೂಕು ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಹಾಗೂ ಜಿಲ್ಲಾ ಪಂಚಾಯಿತಿ. ಗ್ರಾಮ ಪಂಚಾಯಿತಿಗಳಲ್ಲಿ ಏನು ಜನರಿಗೆ ಬೇಕಾದಂಥ ಮೂಲಭೂತ ಸೌಕರ್ಯಗಳು, ಕುಡಿಯುವ ನೀರಿನ ವ್ಯವಸ್ಥೆ, ವಸತಿ ಯೋಜನೆ, ಶಾಲೆ ನಿರ್ಮಾಣ, ರಸ್ತೆ ನಿರ್ಮಾಣ, ಈ ರೀತಿ ಮೂಲಭೂತ ಸೌಕರ್ಯಗಳನ್ನು ಜನರಿಗೆ ಒದಗಿಸಿ ಆಡಳಿತವನ್ನು ನಡೆಸೋದು. ಇಲ್ಲಿ PDO ಅನ್ನೊಬ್ಬ ಅಧಿಕಾರಿ ಬರ್ತಾರೆ. ಇಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಸದಸ್ಯರುಗಳನ್ನು ಒಳಗೊಂಡಿರುತ್ತೆ. ಈ ತಾಲೂಕು ಪಂಚಾಯಿತಿಗಳಲ್ಲಿ ಇಲ್ಲಿ ಪುರಸಭೆ, ನಗರಸಭೆಗಳು ಕಂಡುಬರುತ್ತೆ. ಇಲ್ಲೂ ಕೂಡ ನಗರದಲ್ಲಿ ವಾಸಿಸುವಂಥ ಜನರಿಗೆ ಮೂಲಭೂತ ಸೌಕರ್ಯವನ್ನು ಒದಗಿಸಿಕೊಂಡು ಆಡಳಿತವನ್ನು ನಡೆಸುವಂಥದ್ದು. ಇಲ್ಲಿ ಕಾರ್ಯನಿರ್ವಾಹಕ ಅಧಿಕಾರಿಗಳು ಇಲ್ಲಿ ಕಂಡುಬರ್ತಾರೆ.
ಜಿಲ್ಲಾ ಪಂಚಾಯಿತಿ ಇದು ಒಂದು ಜಿಲ್ಲೆ ಹಲವಾರು ತಾಲೂಕುಗಳನ್ನು ಒಳಗೊಂಡಿರುತ್ತೆ. ಇದರಲ್ಲಿ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಂಡು ಇಲ್ಲೂ ಕೂಡ ಜಿಲ್ಲಾ ಪಂಚಾಯತಿಯಲ್ಲಿ ಚುನಾವಣೆ ನಡೆಯುತ್ತೆ, ತಾಲೂಕು ಪಂಚಾಯತಿ ಕೂಡ ಚುನಾವಣೆಗಳು ನಡೆಯುತ್ತವೆ. ಸೊ ಇದರಲ್ಲಿ ಸ್ಥಳೀಯವಾಗಿ ಆಡಳಿತವನ್ನು ನಡೆಸುವುದು ಈ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ. 1983ರಲ್ಲಿ ನಜೀರ್ ಸಾಬರವರು ಈ ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಮಹಿಳೆಯರಿಗೆ, ಹಿಂದುಳಿದ ವರ್ಗದವರಿಗೆ, ದಲಿತರಿಗೆ ಹಲವಾರು ಸೌಲಭ್ಯಗಳನ್ನು ಒದಗಿಸಿಕೊಟ್ಟಿದ್ದಾರೆ. ಹಿಂದುಳಿದ ವರ್ಗಗಳ ಆಯೋಗಗಳು ಅಂದರೆ ಎಲ್ಲ ಜಾತಿಗಳು ಉತ್ತಮ ಸ್ಥಿತಿಯಲ್ಲಿಲ್ಲ, ಕೆಲವು ಜಾತಿಗಳು ಹಿಂದುಳಿದಿರ್ತವೆ. ಹಿಂದೆ ಬ್ರಿಟಿಷರ ಕಾಲದಲ್ಲಿ ಇಂಗ್ಲಿಷ್ ಭಾಷೆಯನ್ನು ಕಲಿತಂಥ ಕೆಲವು ವರ್ಗ ಒಳ್ಳೆಯ ಹುದ್ದೆಯನ್ನು ಅಲಂಕರಿಸಿದರೆ ಬ್ರಾಹ್ಮಣೇತರ ಇರುವಂಥ ಸಮುದಾಯ ಹಿಂದುಳಿದಿತ್ತು. ಆ ಹಿಂದುಳಿಯುವಿಕೆಗಾಗಿ ಸವಲತ್ತನ್ನು ಕೊಡುವುದು, ಮೀಸಲಾತಿಯನ್ನು ಕೊಡುವುದು ಅಂದಿನ ಸಮಾಜಕ್ಕೆ ಒಂದು ಕೆಲಸವಾಗಿರುತ್ತೆ. ಅದರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಮಿಲ್ಲರ್ ಅವರ ಸಮಿತಿಯನ್ನು ರಚನೆ ಮಾಡಿ ಮೀಸಲಾತಿ ಪದ್ಧತಿಯನ್ನು ತಗೊಂಡು ಬರ್ತಾರೆ. ಅಂದರೆ ಇಲ್ಲಿ ಒಂದು ಕುಟುಂಬದಲ್ಲಿ ಒಂದಕ್ಕಿಂತ 5 ಜನ ಇಂಗ್ಲಿಷ್ ಭಾಷೆಯನ್ನು ಮಾತಾಡೋದಾಗಿದ್ದರೆ ಆ ಜಾತಿ ಮುಂದುವರೆದಿದೆ ಅಂತ ಹೇಳ್ತಾ ಇದ್ರು. ನಂತರ ದೇವರಾಜ ಅರಸರವರ ಅವಧಿಯಲ್ಲಿ LG ಹಾವನೂರವರ ಸಮಿತಿ ರಚನೆ ಮಾಡಿ SSLC ಪರೀಕ್ಷೆಯಲ್ಲಿ ಉತ್ತೀರ್ಣತೆಯನ್ನು ಮಾನದಂಡವನ್ನಾಗಿ ಇಟ್ಟುಕೊಂಡು ಹಿಂದುಳಿದ ವರ್ಗಗಳನ್ನು ಅವರು ಗುರುತಿಸ್ತಾ ಇದ್ರು. ನಂತರ ಈ ವೆಂಕಟಸ್ವಾಮಿ ಆಯೋಗ ಬಂತು, ಅವರೊಂದು ಸಮಿತಿ ರಚನೆ ಮಾಡುತ್ತೆ. ಇದು ಏನು ಸರ್ಕಾರದ ಒತ್ತಡದಿಂದ ಇದು ಅಷ್ಟು ಮುಂದೆ ಬರಲಿಲ್ಲ. ನಂತರ ರಾಮಕೃಷ್ಣ ಹೆಗಡೆ ಅವರು ಓ ಚಿನ್ನಪ್ಪ ರೆಡ್ಡಿಯವರ ಸಮಿತಿಯನ್ನು ರಚನೆ ಮಾಡಿ ಅಲ್ಲೂ ಕೂಡ ಅಲ್ಲಿ ಒಂದು ಉತ್ತಮ ಫಲಿತಾಂಶ ಪಡೆಯೋಕ್ಕಾಗಲಿಲ್ಲ. ಇದೆಲ್ಲ ಹಿಂದುಳಿದ ವರ್ಗಗಳ ಆಯೋಗಗಳ ಸಮಿತಿಗಳ ವಿಶ್ಲೇಷಣೆ. ಈ ಪಾಠಕ್ಕೆ ಸಂಬಂಧಿಸಿದಂತೆ ಪಾಠ ಟಿಪ್ಪಣಿ ಇದೆ. ಇದಕ್ಕೆ ಸಂಬಂಧಿಸಿದಂತೆ ಪ್ರತ್ಯೇಕವಾದ ಅಂದರೆ ಏನು ಈ ಸಮಾಜ ವಿಜ್ಞಾನದ ಅಧ್ಯಾಯ 4, 5, ಅಧ್ಯಾಯ 16, ಅಧ್ಯಾಯ 20 ಪ್ರತ್ಯೇಕವಾದ ಪಾಠ ಟಿಪ್ಪಣಿ ಒಂದು ವಿಡಿಯೋ ಮಾಡಿ ವಿದ್ಯಾರ್ಥಿಗಳು ಅದನ್ನು ಕೂಡ ನೀವು ವೀಕ್ಷಿಸ್ಬೋದು. ಮತ್ತೆ ಈ ಪಾಠದ ರಸಪ್ರಶ್ನೆ ವಿಡಿಯೋ ಕೂಡ ನಾವು ಇಲ್ಲಿ ನೋಡ್ಬೋದು. ಧನ್ಯವಾದಗಳು.